ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ಚಂದ್ರಶೇಖರ್ ಚನ್ಮಲಯ್ಯ ಹಿರೇಮಠ. 1975ರಲ್ಲಿ ಜೈನ್ ಶಾಲೆಯಲ್ಲಿ ಸಹ ಶಿಕ್ಷಕನಾಗಿ ಸುದೀರ್ಘ 20 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದು, ನಮ್ಮ ಕೈಯಲ್ಲಿ ಕಲಿತ ಎಲ್ಲ ವಿದ್ಯಾರ್ಥಿಗಳು ಒಳ್ಳೆಯ ಕೆಲಸಗಳಲ್ಲಿ ತರಬೇತಿ ಹೊಂದಿದ್ದಾರೆ, ಕೆಲಸ ಮಾಡುತ್ತಿದ್ದು ನಮಗೆ ಹೆಮ್ಮೆ ಅನಿಸುತ್ತದೆ. ಅದೇ ರೀತಿ ನೀವೆಲ್ಲರೂ ಹಳೆಯ ವಿದ್ಯಾರ್ಥಿಗಳು ನಮ್ಮನ್ನೆಲ್ಲರ ಕೂಡಿಸಿ ಸಂಪರ್ಕಿಸಿ ನಮ್ಮ ಹಳೆಯ ನೆನಪುಗಳನ್ನು ತಾಜಾ ಮಾಡಲು ಮತ್ತು ನಿಮ್ಮೆಲ್ಲರನ್ನು ಕಣ್ಣು ತುಂಬಿಕೊಳ್ಳಲು ಗುರುವಂದನಾ ಎಂಬ ಒಳ್ಳೆಯ ಕೆಲಸವನ್ನು ಮಾಡುತ್ತಿದ್ದೀರಾ. ಅದಕ್ಕಾಗಿ ನಿಮ್ಮೆಲ್ಲರನ್ನು ನೋಡಿ ಸಂತೋಷ ಪಡಲು ರವಿವಾರ ದಿನಾಂಕ 15/6/2025ರಂದು ಬರುತ್ತಿದ್ದೇನೆ. ಜೈ ಹಿಂದ್.
ಗುರುಗಳು ನಮ್ಮ
ದಾಕ್ಷಾಯಿಣಿ ಹಿರೇಮಠ. ನಾನು 1975ರಲ್ಲಿ ಜೈ ಹಿಂದ್ ಶಾಲೆಯಲ್ಲಿ ಸಹ ಶಿಕ್ಷಕಿಯಾಗಿ ಸುದೀರ್ಘ 20 ವರ್ಷಗಳ ಕಾಲ ಸೇವೆಯಲ್ಲಿದ್ದು, ನಮ್ಮ ಕೈಯಲ್ಲಿ ಕಲಿತ ಎಲ್ಲ ವಿದ್ಯಾರ್ಥಿಗಳು ಒಳ್ಳೆಯ ಕೆಲಸಗಳಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ನಮಗೆ ಹೆಮ್ಮೆ, ಅದೇ ಹೆಮ್ಮೆ. ಈ ರೀತಿ ನೀವೆಲ್ಲರೂ ಹಳೆಯ ವಿದ್ಯಾರ್ಥಿಗಳು ನಮ್ಮನ್ನೆಲ್ಲ ಕೂಡಿಸಿ ಸಂಪರ್ಕಿಸಿ ನಮ್ಮ ಹಳೆಯ ನೆನಪುಗಳನ್ನು ತಾಜಾ ಮಾಡಲು ಮತ್ತು ನಿಮ್ಮೆಲ್ಲರನ್ನು ಕಣ್ಣು ತುಂಬಿಕೊಳ್ಳಲು ಗುರುವಂದನಾ ಎಂಬ ಒಳ್ಳೆಯ ಕೆಲಸವನ್ನು ಮಾಡುತ್ತಿದ್ದೀರಾ. ಅದಕ್ಕಾಗಿ ನಿಮ್ಮೆಲ್ಲರನ್ನು ನೋಡಿ ಸಂತೋಷ ಪಡೆಯಲು ರವಿವಾರ ದಿನಾಂಕ 15/6/2025ರಂದು ಬರುತ್ತಿದ್ದೇನೆ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್.
ಎಷ್ಟು ಮುಖ್ಯ ಎಂಬುದ.
ಗುರುವೇ ನಮಃ. ಗುರು ಶಿಷ್ಯರ ಬಾಂಧವ್ಯ, ಪ್ರೀತಿಯ ಶಿಷ್ಯ ವೃಂದವೇ, ತಾವುಗಳು ಇಲ್ಲಿಯವರೆಗೆ ಬಂದು ಹಳೆಯ ನೆನಪು ಮರೆಯದೆ ಬಂದು ಗೌರವಿಸುತ್ತಿರುವುದು ನನಗೆ ತುಂಬ ಸಂತಸ ತಂದಿದೆ. ನನಗೆ ಈಗ ತುಂಬ ವಯಸ್ಸಾಗಿದೆ. ಸುಮಾರು 39 ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿ 29 ವರ್ಷಗಳು ಗತಿಸಿವೆ. ಮುಧೋಳ ಜೈಹಿಂದ್ ಶಾಲೆಯಲ್ಲಿ 18 ವರ್ಷ ಸೇವೆ ಸಲ್ಲಿಸಿದ್ದು, ನನ್ನ ಸೇವೆಯ ಅರ್ಧದಷ್ಟು ಅವಧಿ ಈ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ್ದು ನನಗೆ ತುಂಬ ಹೆಮ್ಮೆ ಎನಿಸುತ್ತದೆ. ಈ ಶಾಲೆಯಲ್ಲಿದ್ದಾಗ ಹಿಂದುಳಿದ ಅಲ್ಪಸಂಖ್ಯಾತ ದಲಿತ ವರ್ಗದ ಮಕ್ಕಳು ಓದುತ್ತಿದ್ದಾರೆ. ಈ ವರ್ಗದ ಮಕ್ಕಳ ಸೇವೆ ಮಾಡಿದರೆ ಈಶ ಸೇವೆ ಮಾಡಿದಂತೆ ಎಂದು ನನ್ನ ಭಾವನೆ. 18 ವರ್ಷ ಅವಧಿಯಲ್ಲಿ ಅನೇಕ ಮಕ್ಕಳು ವಿದ್ಯಾಭ್ಯಾಸ ಪಡೆದಿದ್ದಾರೆ. ಎಲ್ಲರೂ ಉದ್ಯೋಗದಲ್ಲಿದ್ದಾರೆ. ನಿಮ್ಮೆಲ್ಲರಿಗೂ, ನಿಮ್ಮ ಕುಟುಂಬದ ಎಲ್ಲರಿಗೂ ದೇವರು ಆಯುರಾರೋಗ್ಯ, ಧನ ಜೊತೆಗೆ ತಮ್ಮೆಲ್ಲರಿಗೂ ಒಳ್ಳೆಯ ಗೌರವ ದೊರಕಿಸಲೆಂದು ಶುಭ ಹಾರೈಸಿ ಆ ಭಗವಂತನಲ್ಲಿ ಪ್ರಾರ್ಥನೆ. ತಮ್ಮ ಈ ಕಾರ್ಯಕ್ರಮವು ಯಶಸ್ವಿಯಾಗಲಿ. ಧನ್ಯವಾದ.
ಆದ ತಪ್ಪು ತಿಳಿಸು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಗುರುಮಾತೆ ಸಾವಿತ್ರಿಬಾಯಿ ಎಚ್ ಮೋದಿ. ನಾನು ಜೈ ಹಿಂದ್ ಸ್ಕೂಲಿಗೆ 1982-83ರಲ್ಲಿ ಬಂದು ಹಾಜರಾದೆನು. ನಿರಂತರವಾಗಿ 18 ವರ್ಷಗಳ ಸಾರ್ಥಕ ಸೇವೆಯನ್ನು ಮಾಡಿದ್ದೇನೆ. ನಾನು ಇವತ್ತಿನವರೆಗೂ ವಿದ್ಯಾರ್ಥಿಗಳನ್ನು ಮರೆತಿಲ್ಲ. 1994ರಿಂದ 2000ವರೆಗಿನ ವಿದ್ಯಾರ್ಥಿಗಳು ಮನೆಗೆ ಬಂದು ಸ್ನೇಹ ಸಮ್ಮೇಳನ, ಗುರುವಂದನಾ ಕಾರ್ಯಕ್ರಮ ಇದೆ ಎಂದು ಕರೆಯಲಿಕ್ಕೆ ಬಂದಿದ್ದರು. ನನಗೆ ತುಂಬ ಖುಷಿಯಾಯಿತು. ನಮ್ಮ ಜೊತೆ ಜೋಶಿ, ಜಲಗೇರಿ, ಅಂಗಡಿ, ಪುಕಾಳೆ, ಹೊಳಸಾಗರ, ರಾಮತೀರ್ಥ ಮುಂತಾದವರು ಇದ್ದೆವು. ನಾನು ನಿಮ್ಮನ್ನು ರವಿವಾರ ನೋಡಲಿಕ್ಕೆ ಬರುತ್ತೇನೆ. ನೀವು ಕುಟುಂಬ ಸಮೇತ ಬರ್ರಿ.
ನಾನು ಬಿ.ಎಂ. ಜಲಗೇರಿ, ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ 1982ರಲ್ಲಿ ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಸಬಾ ಜಿಂದಗಿಯಲ್ಲಿ ಸೇವೆಯನ್ನು ಪ್ರಾರಂಭ ಮಾಡಿದೆ. ಅಲ್ಲಿಂದ ನಾನು 7/5/1997ಕ್ಕೆ, 92ಕ್ಕೆ ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜೈ ಹಿಂದದಲ್ಲಿ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಕರ್ತವ್ಯವನ್ನು ನಿರ್ವಹಿಸಿದೆ. ನನ್ನ ಅಲ್ಲಿ ಬಂದಾಗ ಜಿ.ಆರ್. ಜೋಶಿ ಸರು ನನ್ನನ್ನು ಜಾಯಿನ್ ಮಾಡಿಕೊಂಡ್ರು. ಇಲ್ಲಿ ಭಾಳಷ್ಟು ಹಿರಿಯ ಜನ ಶಿಕ್ಷಕರು ನನಗೆ ತುಂಬ ಸಹಾಯ ಸಹಕಾರವನ್ನು ಮಾಡಿದರು. ಅಷ್ಟೇ ಅಲ್ಲದೆ ಈ ನಾನು 2007ರಿಂದ 2009ರವರೆಗೆ ನಾನು ಮುಖ್ಯೋಪಾಧ್ಯಾಯನಾಗಿ ಕೂಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರಂಜನಿಯಲ್ಲಿ ಬಡ್ತಿಯನ್ನು ಹೊಂದಿದೆ. ಅಲ್ಲಿನಿಂದ ನಾನು 2009ರಿಂದ 2023ಕ್ಕೆ ಸರ್ಕಾರಿ ಪ್ರೌಢಶಾಲೆ ಚಿಂಚಖಂಡಿಯಲ್ಲಿ ನಾನು ಕೂಡ ಪ್ರೌಢಶಾಲಾ ಶಿಕ್ಷಕನಾಗಿ ಸೇವೆ ಸಲ್ಲಿಸಿ ಈಗ ನಾನು ನಿವೃತ್ತನಾಗಿದ್ದೇನೆ. ನಿವೃತ್ತ ಸಂದರ್ಭದಲ್ಲಿ ನನ್ನ ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮ ನಡೆಸ್ತಾ ಇರ್ತಕ್ಕಂಥ ವಿಷಯ ಕೇಳಿ ಭಾಳ ತುಂಬ ಸಂತೋಷ ಆಯಿತು. ಈ ನನ್ನ ಶಾಲೆಯ ಮಕ್ಕಳು ಕೂಡ ಅನೇಕ ಒಂದು ಕ್ಷೇತ್ರದಲ್ಲಿ, ಸರ್ಕಾರಿ ಕ್ಷೇತ್ರ ಇರ್ಬೋದು ಅಥವಾ ಖಾಸಗಿ ಕ್ಷೇತ್ರ ಇರ್ಬೋದು, ಇನ್ನಿತರ ಕ್ಷೇತ್ರದಲ್ಲಿ ಭಾಳಷ್ಟು ಜನ ತಮ್ಮ ಕಾಲ ಮೇಲೆ ನಿಂತು ತಮ್ಮ ಸ್ವಾವಲಂಬಿ ಬದುಕನ್ನು ಮಾಡಿದಂಥ ವಿದ್ಯಾರ್ಥಿಗಳಿಗೆ ನಾನು ತುಂಬ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಿದ್ಯಾರ್ಥಿಗಳು ಕೂಡ ಇನ್ನು ತಮ್ಮ ಉಜ್ವಲ ಭವಿಷ್ಯ ಭಾಳಷ್ಟು ಇನ್ನಷ್ಟು ಇನ್ನಷ್ಟು ಮುಂದುವರಿಲಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ತಮ್ಮ ಎಷ್ಟೋ ಕಾರ್ಯ ಇದ್ದರೂ ಕೂಡ ಈ ಗುರುವಂದನಾ ಕಾರ್ಯಕ್ರಮವನ್ನು ಮಾಡಿ ಈ ಗುರುಗಳಿಗೆ ಒಂದು ಸಮರ್ಪಣಾ ಭಾವನೆಯನ್ನು ಇಟ್ಕೊಂಡು ಈ ಸೇವೆಯನ್ನು ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲ ಗುರುಗಳ ಪರವಾಗಿ ಕೂಡ ನಾನು ತಮಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ.
ಮುಖ್ಯ ಎಂಬುದ.
ಆತ್ಮೀಯರೇ, ನಾನು ಶ್ರೀ ಜಿ ಜಿ ಹಿರೇಮಠ್, ಶಿಕ್ಷಕರು, ನಿವೃತ್ತಿ ಶಿಕ್ಷಕರು. 1999ರಿಂದ ಸರ್ಕಾರಿ ಜೈ ಹಿಂದ್ ಪ್ರಾಥಮಿಕ ಶಾಲೆಯಲ್ಲಿ ಅಖಂಡ ನಂಬರ್ 1 ಮತ್ತು ನಂಬರ್ 2 ಎರಡು ಭಾಗಗಳು ಈಗಾಗಿವೆ. ಅದಕ್ಕಿಂತ ಮೊದಲು ಅಖಂಡ ಶಾಲೆ ಒಂದೇ ಇತ್ತು. ಆ ಶಾಲೆಯಲ್ಲಿ ನಾನು 10 ವರ್ಷಗಳ ಸೇವೆಯನ್ನು ಸಲ್ಲಿಸಿ ಬೆಳಗಲಿ ಪ್ರೌಢಶಾಲೆಗೆ ಪದೋನ್ನತಿಯನ್ನು ಹೊಂದಿ ಮುಗಳಖೋಡ ಪ್ರೌಢಶಾಲೆಗೆ ಬಂದು ನಿವೃತ್ತಿಯನ್ನು ಹೊಂದಿ ಈಗ ನಿವೃತ್ತಿಯಾಗಿ ಮನೆಯಲ್ಲಿ ಸೇವೆ ಇರುತ್ತಿದ್ದೇನೆ. ನನ್ನ 1994ರಿಂದ 2001ರವರೆಗೆ ನನ್ನ ಶಾಲೆಯಲ್ಲಿ ಕಲಿತಂಥ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರಿ ಗುರುವಂದನಾ ಕಾರ್ಯಕ್ರಮವನ್ನು ಮಾಡುತ್ತಿದ್ದಾರೆ. ಇದು ಒಂದು ಹೆಮ್ಮೆಯ ವಿಚಾರ. ನಾನು ಸಹಿತ ಈ ಕಾರ್ಯಕ್ರಮಕ್ಕೆ ಬರುತ್ತೇನೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಜಿ ಬಿ ಜೋಶಿ ಆದ ನಾನು 1981 ಜನವರಿ 3ರಂದು ಸರ್ಕಾರಿ ಪ್ರಾಥಮಿಕ ಶಾಲೆ ಮುಂಟೂರಲ್ಲಿ ಜಾಯ್ನ್ ಆದೆ. ಅನಂತರ 1995 ಜೂನ್ 5ರಂದು ಜೈ ಹಿಂದ್ ಪ್ರಾಥಮಿಕ ಶಾಲೆ ಮುಧೋಳಕ್ಕೆ ವರ್ಗ ಟ್ರಾನ್ಸ್ಫರ್ ಆಗಿ ಬಂದೆ. ಅಲ್ಲಿಂದ 2004 ಜೂನ್ದಲ್ಲಿ ಏನಪ್ಪ ಅಂತಂದ್ರೆ ಬರಗಿ ಶಾಲೆ ಹೆಡ್ ಮಾಸ್ಟರ್ ಅಂತ ಪ್ರಮೋಷನ್ ಆದೆ. ಅಂದರೆ 2007 ಅಕ್ಟೋಬರ್ 31ರಂದು ಸರ್ಕಾರಿ ಪ್ರೌಢಶಾಲೆ ಮುಧೋಳದಲ್ಲಿ 11 ವರ್ಷ ಸೇವೆ ಸಲ್ಲಿಸಿ ಟೋಟಲ್ ಏನಪ್ಪ ಅಂತಂದ್ರೆ 38.5 ವರ್ಷದ ಸರ್ವಿಸ್ ಮಾಡಿ ನಿವೃತ್ತಿ ಹೊಂದಿದ್ದೇನೆ.
ಗುರು ಋಣವು.
ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ಎಲ್.ಜಿ. ಹಿರೇಮಠ. ನಾನು ಜೈನ್ ಶಾಲೆಯಲ್ಲಿ ಕಾರ್ಯನಿರ್ವಹಿಸಿದ್ದು 1993ರಿಂದ 2006ರವರೆಗೆ. ನನಗೆ ಅಲ್ಲಿ ಕಾರ್ಯನಿರ್ವಹಿಸುವುದು ತುಂಬ ಖುಷಿ ಇತ್ತು. ಯಾವತ್ತೂ ನನ್ನ ವಿದ್ಯಾರ್ಥಿಗಳು ಮೇಲಿಂದ ಮೇಲೆ ಭೇಟಿಯಾಗುತ್ತಿತ್ತು. ಅಲ್ಲಿಯಿಂದ ಸಂಪರ್ಕ ಇಟ್ಟುಕೊಂಡಿದ್ದೇನೆ. ನನ್ನ ಹಳೆಯ ವಿದ್ಯಾರ್ಥಿಗಳು ಈ ಅಭಿನಂದನೆ ಸಮಾರಂಭವನ್ನು ಇಟ್ಟುಕೊಂಡಿದ್ದು, ಇದರಿಂದ ನನಗೂ ಖುಷಿಯಾಗಿದೆ. ನೀವೆಲ್ಲರೂ ಭಾಗಿಯಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ಕೋರಿಕೆ.
ಜ್ಞಾನಸಾಗರದ ಅಧಿದೇವತೆ ಶ್ರೀ ಶಾರದಾದೇವಿಯನ್ನು ಮನದಲ್ಲಿ ನೆನೆಯುತ್ತಾ, ನಾನು ಶ್ರೀಮತಿ ಎಸ್.ಆರ್. ಪಾಟೀಲ್, ಶಿಕ್ಷಕರು. ಪ್ರಪ್ರಥಮವಾಗಿ ನನ್ನೆಲ್ಲ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಆಶೀರ್ವದಿಸುತ್ತಾ, ನಾನು ಜೈ ಹಿಂದ್ ಶಾಲೆಗೆ 11/3/97ನೇ ಇಸ್ವಿಯಲ್ಲಿ ಶ್ರೀಯುತ ಸಿ.ಸಿ. ಹಿರೇಮಠ ಗುರುಗಳು ಮುಖ್ಯ ಶಿಕ್ಷಕರಾಗಿದ್ದರು. ನಾನು ಈ ಶಾಲೆಯಲ್ಲಿ 1997ರಿಂದ 2015ರವರೆಗೆ 19 ವರ್ಷ ಸೇವೆ ಸಲ್ಲಿಸಿ, ನಂತರ 2015ರಿಂದ ಖಾನಾಪುರ ತಾಲೂಕಿನ ತೀರ್ಥಕುಂಡೆ ಶಾಲೆಗೆ ಹೋಗಿ ಅಲ್ಲಿ ಈಗ ಪ್ರಭಾರಿ ಮುಖ್ಯ ಗುರುಗಳಾಗಿ ವೃತ್ತಿ ಮುಂದುವರಿಸಿದ್ದೇನೆ. ನನ್ನ ಮುದ್ದು ವಿದ್ಯಾರ್ಥಿಗಳು ಬಂದು ನನಗೆ ಗುರುವಂದನಾ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ ಎಂದು ಕರೆದಾಗ ತುಂಬ ಸಂತೋಷವಾಯಿತು. ಈ ಶಾಲೆಯನ್ನು, ಮುದ್ದು ವಿದ್ಯಾರ್ಥಿಯನ್ನು ಎಂದೂ ಮರೆಯುವುದಿಲ್ಲ. ಸಂತೋಷವಾಗಿ ಎಲ್ಲರೂ ಪಾಲ್ಗೊಳ್ಳೋಣ ಬನ್ನಿರಿ.
ನಮಸ್ಕಾರ, ನಾನು ಶ್ರೀಮತಿ AR Bidri, ಸಹ ಶಿಕ್ಷಕಿ. ನಾನು 1995ರಲ್ಲಿ ಜೈ ಹಿಂದ್ ಶಾಲೆಗೆ ಜೋಶಿ ಗುರುಗಳು ಮುಖ್ಯೋಪಾಧ್ಯಾಯರಾಗಿದ್ದಾಗ ಬಂದು ಆ ಶಾಲೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದೆ. ಮುಂದೆ ನಾನು 94ರಿಂದ 2009ರವರೆಗೂ ಈ ಶಾಲೆಯಲ್ಲಿ ನಾನು ಶಿಕ್ಷಕಿಯಾಗಿ ಕೆಲಸವನ್ನು ನಿರ್ವಹಿಸಿದೆ. ಎಲ್ಲ ಮಕ್ಕಳು ಇವತ್ತಿನ ದಿನ ಎಲ್ಲರೂ ಕೂಡಿಸಿಕೊಂಡು ನಮ್ಮ ಎಲ್ಲ ಗುರುಗಳಿಗೂ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾವೆಲ್ಲರೂ ಆಗಮಿಸುತ್ತೇವೆ. ತಾವೂ ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿಕೊಳ್ಳೋಣ ಎಂದು ಕೇಳಿಕೊಳ್ಳೋಣ.
ನಮಸ್ಕಾರ, ನಾನು ಶ್ರೀಮತಿ MS Jadhav, ಸರ್ಕಾರಿ ಜೈ ಹಿಂದ್ ಶಾಲೆಗೆ ಶಿಕ್ಷಕಿಯಾಗಿ ಸೇವೆಗೆ ಸೇರಿದ್ದು ನಾನು ಮಾರ್ಚ್ 12, 1997ರಂದು. ನನ್ನ ಸೇವಾವಧಿಯ ಮೊದಲ ಶಾಲೆ ಕೊಟ್ಟಂತಹ ಅನುಭವ ಅವಿಸ್ಮರಣೀಯವಾಗಿದೆ. ಆಗ ಶ್ರೀಯುತ CC Hiremath sir ಅವರು ಮುಖ್ಯ ಗುರುಗಳಾಗಿದ್ದರು. ಅವರು ನನಗೆ BEd ಕಲಿಯುವಂಥ ಸದಾವಕಾಶವನ್ನು ಒದಗಿಸಿಕೊಟ್ಟರು. ಮುಂದೆ ನಾನು ವರ್ಗಾವಣೆಯಾಗಿ ವಿವಾಹದ ನಂತರ ಅಥಣಿಯ ಶಾಲೆಗೆ ಸೇವೆಗೆ ಸೇರಿದೆ. 2002ರಲ್ಲಿ ಪ್ರೌಢಶಾಲಾ ಶಿಕ್ಷಕಿಯಾಗಿ ನೇಮಕವಾಗಿ ರಾಯಚೂರು ಜಿಲ್ಲೆಯ ಸಿರ್ವಾರಕ್ಕೆ ಹೋಗಿ ಅಲ್ಲಿ 2 ತಿಂಗಳಲ್ಲಿ ಮತ್ತೆ ವರ್ಗಾವಣೆ ಮಾಡಿಕೊಂಡು ಜಮಖಂಡಿಯ ಬಾಲಿಕೆಯರ ಸರ್ಕಾರಿ ಶಾಲೆಗೆ, ಪ್ರೌಢಶಾಲೆಗೆ ಬಂದು ಅಲ್ಲಿ 9 ವರ್ಷ ಸೇವೆ ಸಲ್ಲಿಸಿದೆ. PG ಕೂಡ ಮುಗಿಸ್ಕೊಂಡಿದ್ದರಿಂದ ನನಗೆ ಪದೋನ್ನತಿ ದೊರೆತು ನಾನು ಉಪನ್ಯಾಸಕಿಯಾಗಿ ನೇಮಕವಾಗಿ ಕೊಕಟ್ನೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸುಮಾರು 9 ವರ್ಷ ಸೇವೆ ಸಲ್ಲಿಸಿ, ಜಮಖಂಡಿಯ ಬಾಲಿಕೆಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಈಗ ರಾಜ್ಯಶಾಸ್ತ್ರ ಉಪನ್ಯಾಸಕಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನನ್ನ ಮೊದಲ ಶಾಲೆ, ಮೊದಲ ಬ್ಯಾಚಿನ ವಿದ್ಯಾರ್ಥಿ ವೃಂದ ಇವಾಗ ಗುರುವಂದನಾ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ತುಂಬ ಸಂತೋಷ ಎನಿಸಿದೆ. 28 ವರ್ಷಗಳ ನಂತರ ನಾವೆಲ್ಲರೂ ಮತ್ತೆ ಸೇರಿ ಶಿಕ್ಷಕರು ಮತ್ತು ವಿದ್ಯಾರ್ಥಿ ವೃಂದ ಈ ಒಂದು ಸಂಭ್ರಮದಲ್ಲಿ ಸಂತೋಷವಾಗಿ ಪಾಲ್ಗೊಳ್ಳುವ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸುಜಾತ ಮಾರುದ್ರೆ ಕಡಪಟ್ಟಿ ಟೀಚರ್. ನಾನು 98 ಒಳಗೆ ಜೈನ್ ಸ್ಕೂಲಿಗೆ ಬಂದೆ. ಅಲ್ಲಿ ಬಂದಾಗ ಅವರು ಹಿರಿಯ ಶಿಕ್ಷಕರ ಸಿ.ಸಿ. ಹಿರೇಮಠ ಸರ ನನ್ನನ್ನು ಜಾಯಿನ್ ಮಾಡಿಸ್ಕೊಂಡ್ರು. ಮುಂದೆ ಅದ ಸ್ಕೂಲಲ್ಲಿ ನಾನು ಒಂದು 11-12 ವರ್ಷನೂ ಸೇವೆ ಸಲ್ಲಿಸಿದ್ದೀನಿ. ಆದ್ರೆ ಅದು ನನಗೆ ಇವತ್ತಿನವರೆಗೂ ನಾನು ಅದನ್ನು ಮರ್ತಿಲ್ಲ. ಆದ್ರೆ ಅದನ್ನ ನೆನಪು ಮಾಡಕ್ಕೆ ನಾನು ಇವತ್ತು ನನ್ನ ಸ್ಟೂಡೆಂಟ್ಸ ನನ್ನ ಮನೆಗೆ ಬಂದಾಗ ನನಗೊಂದು ಏನೋ ಒಂದು ಹಿಂದಿನ ನೆನಪು ಅದು ಎಷ್ಟು ಉಕ್ಕಿ ಬತ್ತಂದ್ರೆ ನನಗೆ ಅದ್ರದ್ದು ಹೇಳಕ್ಕೆ ಆಗ್ಲಾರ್ದು. ಆ ಒಂದು ಸ್ನೇಹ ಸಮ್ಮೇಳನಕ್ಕೆ ಎಲ್ಲರೂ ಭಾಗಿಯಾಗ್ರಿ. ನಮ್ದು ಏನು ಕಲೀಗ್ಸ್ ಇದ್ರೆ ಎಲ್ಲ ಟೀಚರ್ಸು ಅವರೆಲ್ಲರನ್ನೂ ಮತ್ತು ನಮ್ಗೆ ಒಂದುಗೂಡ್ಸಾಕ್ತಾರೆ ನಮ್ಮ ಎಲ್ಲ ಮಕ್ಕಳು. ಆ ಮಕ್ಕಳಲ್ಲಿ ನಾವೆಲ್ಲರೂ ಒಂದು ಸಂತೋಷದಿಂದ ಭಾಗವಹಿಸ್ತೀವಿ. ನೀವು ಬರ್ರಿ, ನಾವು ಬರ್ತೀವಿ, ಎಲ್ಲರೂ ಬರ್ರಿ.
ಎಲ್ಲ ಹಣೆ ಬರಹ ತಿದ್ದಿ ಬರೆಯಲು. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು. ನಯವಾಗಿ ಗದರೋದು ನಮ್ಮ ಬೆಳೆಸಲು. ಭಾಷೆ ಅಮೃತ ಕುಡಿಸೋ ತಾಯಾಗಿ, ಭಾಷೆ ಅಮೃತ ಕುಡಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೇನೋ ಆಗಿ, ಬರೆವಂತ ತಂದೇನೋ ಆಗಿ, ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.